ಕಂಪ್ಲೇಂಟ್ ಕೊಡೋಕೆ ಹೆಚ್ಚು ಮಂಗಳೂರು ಕಂಪ್ಲೇಂಟ್ ಕೊಡೋದು ಬಟ್ ನಂತರ ಈಗಾಗಲೇ ಭಾಳಷ್ಟು ತೊಂಬತ್ತೈದು ಕೋಟಿ ರೂಪಾಯಿ ಅನಿವಾರ್ಯ ಆಗಿತ್ತು ಯಾಕೆ ಇಪ್ಪತ್ತೊಂದರ ಯಾಕಂದರೆ ಒಂದು ಕ್ವಶನ್ ಕ್ವಶನ್ ಮಾರ್ಕ್ ಇರ್ತವೆ ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವ್ರು ಇದ್ರವ ಶಾಮೀಲ್ ರೂಪಾಯಿ ಅನಿಸ್ತವು ಆದರೆ ನಾವು ನೋಡಿದ ಆದರೆ ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ ಅದ್ರಲ್ಲಿ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ ಇಷ್ಟೇ ನಮಗೆ ಪೊಲೀಸ್ ಯಾವ್ದು ತಪ್ಪು ಇವ್ರು ತಪ್ಪು ಮೊದಲು ಮೊದಲೇ ಜನರು ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾನೂನು ಕೃಷಿಯ ಪ್ರಕಾರ ಒಂದು ಮೂರಿಂದ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತೊಂಬತ್ತೈದ್ರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉದಂಥ ಅಮೌಂಟ್ ಇನ್ಶೂರೆನ್ಸ್ ಬರ್ತೈತೆ ಬಂದು ಮತ್ತೆ ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ಸೊಸೈಟಿ ಮತ್ತು ಮುಂದುವರಿಬೇಕು ಮನವಿ ಮಾಡ್ಕೊಂಡೆ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟ ಬ್ಯಾಂಕಲ್ಲಿ ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋವಂಥ ಸಂದರ್ಭದಲ್ಲ ಆಗಿದ್ದು ದುರ್ದೈವ ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಗಿಸೋ ವ್ಯವಸ್ಥೆ ಮಾಡ್ತೀವಿ ಕಡೆ ಮಾರಿ ಅವ್ರ ದುಡ್ಡು ವಾಪಸ್ ಕೊಡ್ತೀರಿ ಯಾವ ಥರ ನೋಡಿರಿ ಅದು ಕಾನೂನು ಚೌಕಟ್ಟಿನ ಪ್ರಕಾರ ಯಾಕೆಂದ್ರೆ ಈಗ ಒಂದು ಈಗ ಅರ್ವೇ ಕಂಟ್ರೋಲ್ ಹೋಗ್ಬಿಟ್ಟು ಬ್ಯಾಂಕ್ ಆಮೇಲೆ ಪೊಲೀಸ್ ಪೊಲೀಸ್ ಮುಖಾಂತರ ಶೇಡ್ ಹೋಗ್ತದೆ ಯಾಕಂದ್ರೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡಬೇಕು ಎಷ್ಟು ಅದಕ್ಕೆ ನಾವು ಏನೋ ಒಂದು ವಾಯಾವ್ ಮೀಡಿಯಾ ಕೆಲ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸ್ ಹೇಳ್ಬೋದು ಅದು ಸರ್ಕಾರ ಮಾತ್ರ ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟಿನ ಅನ್ಕೋಕೂತ್ರೆ ಪಾಪ ಬಡವ್ರ ರೊಕ್ಕ ಆದಷ್ಟು ಸೀಗ ಮುಗಿಸೋ ಅಂತ

ನಮ್ಮದೆಲ್ಲರೂ ಲೋಕಲ್ ಲೀಡರ್ಸ್ಗಳ್ಗು ಪ್ರೆಷರ್ ಮಾಡಿ ಅವ್ರ ಕೂಡ ಕಂಟ್ರತ ಅದ್ರ ಬೇಗ ಯಾಕಂದ್ರೆ ಈಗ ಬೇಲ ಕಚೇರಿ ಪೊಲೀಸ್ ಅಂದ್ರೆ ತಪ್ಪು ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾವುದು ಒಂದೇ ಸಮಾಜದವರು ಒಂದೇ ಸಂಬಂಧಿಕದವರು ಇಂಥ ಬ್ಯಾಂಕ್ ಖರ್ಚುಪಟ್ಟು ಮಾಡಿದಂಥ ಮಾಡಿದ ಮಾಡಿ ಏನು ಉಂಡ್ರೆ ಮತ್ತೊಳ ಇಲ್ಲಿ ಅಸ್ತಿಗಳು ಕೊಡಬೇಕಲ್ಲ ಅದು ಏನು ಅದಕ್ಕಿಂತ ಅವ್ರ ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರು ದುಡ್ಡು ವಾಪಸ್ ಬಿಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ಸ ನೂರಾರು ಕೋಟಿ ಹಕ್ಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆದರೆ ಅತಿ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರ ನಮಗೆ ಉಕ್ಕ ಜನತೆ ಮೇಲೆ ಶ್ವಾಸಿದೆ ಜರ್ಕು ಕುಟುಂಬ ಇದೆ ಒಂದು ಭಾಷೆ ಮಾಡಿದ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅದೇ ಅವ್ರ ವಿಶ್ವಾಸದ ಧಕ್ಕೆ ಆಗಿದಂಗೆ ಆದಷ್ಟು ಬೇಗ ರೊಕ್ಕ ಕೊಡ್ಸ್ತೀವಿ